ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ಇಷ್ಟು ಚಾರ್ಜಸ್ ಇದ್ರೆ ಕೊಡಿ ಅಂತ. ಇರೋದು ಇವಾಗ ಒಂದು ಊರು ಮುಳುಗಿದೆ, ಆ ಊರ್ ಮೇಲೆ ಇದೀವ ನಾವು.
ಊರಿನ ಮೇಲೆ
ಮೇಲೆ ಇದ್ದೀವಿ, ಎಲ್ಲ ಮುಳುಗೋದ್ರು,
ಜನಗಳೆಲ್ಲ ಇಲ್ಲ, ಎಲ್ಲ ಮುಳುಗೋದ್ರು.
ಜನಗಳೆಲ್ಲ ಮುಳುಗೋದ್ರು.
ಎಲ್ಲ ಮುಳುಗೋಗಿದ್ದಾರೆ.
ಅದೇನ್ ಶಾಪ ಅಂತನಾ ಅಥವಾ?
ಯಾರ ಮಕ್ಳಿರು?
ಶಾಪ ಅಂತ ಇವ್ರು ಗಣೇಶ ಗಣೇಶ ಗಣೇಶನ ವೈಫು ಹೆಂಡತಿ ಮರಳು ಕೂಡ ನನ್ನ ಮನೆ ಕಟ್ಟಕ್ಕೂ ಕೂಡ ಆಗಲ್ಲ.
ಗಣೇಶನ ಹೆಂಡತಿ.
ಈ ಮರಳು ಬೇಕು ಅಂತ ಒಂದಷ್ಟೇ ನಮ್ಮ ಮರಳು ಎತ್ಕೊಂಡು ಹೋದ್ರೆ ತಗೊಂಡೋದ್ರೆ ಒಂದು ಶಾಪ ಆಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೈಸೂರು ಜಿಲ್ಲೆಯಲ್ಲಿರುವಂತಹ ತಲಕಾಡು ಪುಣ್ಯಕ್ಷೇತ್ರಕ್ಕೆ ಇವತ್ತು ಬಂದಿದ್ದೀನಿ. ಇಲ್ಲಿ ಆ ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಗೈಡ್ ಮಾಡ ಅಂದರೆ ಆ ದೇವಸ್ಥಾನದ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಗೈಡ್ ಮಾಡೋಕ್ಕಿಂತಲೇ ಒಂದಷ್ಟು ಜನ ಇರ್ತಾರೆ. ಅದರಲ್ಲಿ ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಹೋದಾಗ ಅಲ್ಲೊಬ್ರು ಬಂದರು, ಏಳು ದೇವಸ್ಥಾನ ಇದೆ, ಆ ಏಳು ದೇವಸ್ಥಾನದ ಹಿನ್ನೆಲೆ ಹಿನ್ನೆಲೆಯನ್ನು ಹೇಳ್ತೀವಿ, ಒಂದೊಂದು ದೇವಸ್ಥಾನಕ್ಕೆ ಐವತ್ತೈವತ್ತು ರೂಪಾಯಿನ ಕೊಡಿ, ಅಲ್ಲಿಗೆ ಒಂದು ಐನೂರು ರೂಪಾಯಿ ಕೊಡಿ ನಮಗೆ ಅಂತಂದರು. ಯಾಕಂದರೆ ಗೈಡ್ ಎಲ್ಲ ಮಾಡ್ತೀವಿ, ಅಷ್ಟು ದೂರ ನಡಿಬೇಕು, ಸೊ ಹಾಗಾಗಿ ಫೈವ್ ಹಂಡ್ರೆಡ್ ರುಪೀಸ್ ಕೊಡಿ, ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತ ಅಂದರು. ಸೊ ಹಾಗಾಗಿ ಪ್ರಶಾಂತ್ ಅವರು ಸರಿ ಆಯಿತು, ಯಾವ್ದ್ಯಾವ್ದಕ್ಕೂ ದುಡ್ಡು ಖರ್ಚು ಮಾಡ್ತೀವಂತೆ, ಇದ್ರ ಬಗ್ಗೆ ಡೀಟೇಲ್ನ ತಿಳ್ಕೊಳೋಣ ಬಿಡು ಅಂತಂತ ಅಂದ್ಬಿಟ್ಟು ಇಲ್ಲೊಬ್ರು ಇರೋ ಅಂತಹ ವ್ಯಕ್ತಿನ ಸರಿ ಆಯಿತು ಅಂತಂತ ಹೇಳ್ಬಿಟ್ಟು ಕರ್ಕೊಂಡ್ವಿ. ಸೊ ದೇವಸ್ಥಾನದ ತಲಕಾಡು ದೇವಸ್ಥಾನದ ಹಿನ್ನೆಲೆ ಏನು, ಅಲ್ಲಿ ಮರಳೇಶ್ವರ ಇದೆ, ಅಂದರೆ ಮರಳೇಶ್ವರ ದೇವ ದೇವಾಲಯ ಇದೆ, ಪಾತಾಳೇಶ್ವರ ದೇವಾಲಯ, ಚೌಡೇಶ್ವರಿ ದೇವಸ್ಥಾನ, ಎಲ್ಲ ದೇವಸ್ಥಾನ ಇದೆ. ಈ ದೇವಸ್ಥಾನದ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ನ ಹೇಳಿದ್ದಾರೆ. ಏನು ಹೇಳಿದ್ದಾರೆ, ಆ ದೇವಸ್ಥಾನದ ಹಿನ್ನೆಲೆ ಮಹತ್ವ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ಈ ಕಡೆ ಅವರು ಕಾಳ, ಆ ಕಡೆ ಅವರು ನಂದಿ. ಇವರಿಬ್ರು ಯಾರು? ಶಿವನ್ ದ್ವಾರಬಾಲಕರು. ನಂದಿ ಮಹಾಕಾಳ. ವಿಷ್ಣುಗೆ ಜಯ ವಿಜಯ, ಶಿವನಿಗೆ ನಂದಿ ಮಹಾಕಾಳ, ವಿಷ್ಣುಗೆ ಗರುಡವಾಹನ, ಶಿವನಿಗೆ ದೇವನ. ಗೊತ್ತಾಯ್ತಾ? ಇವರಿಬ್ಬರು ಶಿವನ್ ದ್ವಾರಪಾಲಕರು. ನೋಡಿ, ಕಾಲ ನಿಶ್ಚಯನಿದೆ, ಕಡಿಗೆ ಇಲ್ಲ. ರೈಟ್ ಸೈಡ್ಗೆ ಮತ್ತೆ ಡಬರ್ಗ ಮತ್ತೆ ಲೆಫ್ಟ್ಗೆ ತ್ರಿಶೂಲ್ ಇದೆ. ಗದ ಕೆತ್ತಿದ್ದಾರೆ, ಗದೆನ ಸರ್ಪ ಮಾಡಿದ್ದಾರೆ. ಇದಿಷ್ಟು ಭಾಗದ ನೋಡಿ ಮತ್ತೆ ಕಾಣಿಸ್ತಾ ಇದೆ ನಿಮಗೆ ನಂದಿ ಫೇಸ್ ಬರ್ತದೆ. ಮತ್ತೆ ಮುಂದೆ ಬನ್ನಿ ಸರ್, ಫ್ರಂಟ್ ಅಲ್ಲಿ ಫೋಟೋ ತಗೊಳ್ಳಿ ಸರ್, ತುಂಬಾ ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಇದು ನೋಡಿ, ಎರಡು ಕಣ್ಣು, ಇದು ಹಣೆ, ಇದು ಬಾಯಿ, ಇಷ್ಟು ಹೊಟ್ಟೆ ಭಾಗದಲ್ಲಿ ನೋಡಿ ಸರ್, ಕಾಣಿಸ್ತಾ ಇದೆ ನಿಮಗೆ. ಇದಿಷ್ಟೇ ದೇಶ ನೋಡಿ, ನಂದಿ ಮುಖ ಇದೆ, ಕಾಣಿಸ್ತಾ ಇದೆಯಾ? ಇದಿಷ್ಟು ಹೊಟ್ಟೆ ಭಾಗದಲ್ಲಿ ನೋಡ್ರೆ ನಂದಿ ಆಕಾರ ಬರ್ತದೆ ಸರ್. ನೀವು ಫೋಟೋ ತೆಗಿಬೇಕು ಅಂದ್ರೆ ನೀವು ಇದಿಷ್ಟು ಒಂದು ಫೋಟೋ, ಇಷ್ಟೇ ಒಂದು ಫೋಟೋ ತೆಗಿಬೇಕು, ಆಮೇಲೆ ಫುಲ್ ಒಂದು ಫೋಟೋ ತೆಗಿಬೇಕು. ತುಂಬಾ ಚೆನ್ನಾಗಿದೆ. ಇಲ್ಲಿ ಮುಂದೆ ಫ್ರಂಟ್ ಅಲ್ಲಿ ಬಂದು ಸರ್, ಚೆನ್ನಾಗಿ ಕಾಣಿಸುತ್ತೆ. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್, ಇಲ್ಲಿ ತೆಗೀರಿ ಸರ್ ಫೋಟೋ. ಅದಷ್ಟು ಹೊಟ್ಟೆ ಭಾಗ ಒಂದು ತೆಗೀರಿ ಸರ್, ಫುಲ್ ಒಂದು ಫೋಟೋ ತೆಗೀರಿ ಸರ್. ಎರಡು ಫೋಟೋ ತಗೊಳ್ಳಿ, ಹೊರಗಡೆ ಎಲ್ಲ ಸುತ್ತ ತೆಗಿಬೋದು. ಇವಾಗ ದರ್ಶನ ಆಗುತ್ತೆ, ಈ ಕಡೆ ದರ್ಶನ ಕಾಣಿಸುತ್ತೆ.
ಐವತ್ತು ರೂಪಾಯಿ ತಗೊಳ್ಳಿ. ತೀರ್ಥ ಮತ್ತೆ ಗಂಧ ನೀರು ಹಾಕಿ ಸ್ನಾನ ಮಾಡ್ಕೊಳ್ಳಿ ಆರೋಗ್ಯಕ್ಕೆ. ತಗೊಳ್ಳಿ, ಎಲ್ಲ ತಗೊಂಡವ್ರೆ ನಿಮ್ಗೋಸ್ಕರ.
ಇನ್ನೊಂದು ಸಲ ಹಿಂಗ ಕ್ಲೀನ್ ಮಾಡ್ತಾರೆ. ಎರಡು ಮುಖ ಇದೆ ನೋಡಿ. ಇದು ಫ್ರಂಟ್ ಅಲ್ಲಿ ಇರೋದು ಸುಬ್ರಹ್ಮಣ್ಯ, ಬ್ಯಾಕ್ ಸೈಡ್ ಎಲ್ಲರೂ ನವಿಲ್ ಬರ್ತದೆ. ಇದು ಯೋಗ ನರಸಿಂಹ, ಯೋಗ ಮಾಡ್ತಾ ಇದೆ ಯೋಗ ನರಸಿಂಹ. ಇದು ನೋಡಿ ಸರಸ್ವತಿ, ವೀಣೆ, ನವಿಲು, ಒಂದ್ ಬಾಡಿ ತ್ರೀ ಪೇಸ್ ಇದೆ. ಇದೆಲ್ಲ ಫುಲ್ ಒಂದೇ ಸಿಂಗಲ್ ಸ್ಟೋನ್, ಒಂದ್ ಬಂಡೆ, ಒಂದೇ ಬಂಡಲ್ ಕಟ್ಟಿರೋದು ದೇವಸ್ಥಾನ ಫುಲ್. ಎಲ್ಲ ಕಟಿಂಗ್ ಮಾಡಿದ್ರೆ ಚೋಳ ರಾಜ ಕಾಲದಲ್ಲಿ ಕೆತ್ತಿದ್ದು, ಎಲ್ಲ ಉಳಿಯಲ್ಲಿ ಕೆತ್ತಿರೋದು. ಇದು ಮತ್ತೆ ಆಗಿನ ಕಾಲದಲ್ಲಿ ಮಿಷಿನ್ ಕ್ರೇನ್ ಯಾವುದೂ ಇಲ್ಲ, ಬರೀ ಉಳೆ ಉಳಿಯಲ್ಲಿ ಕೆತ್ತಿರೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಜೋಡ್ಸ್ಕೊಂಡ್ ಬಂದಿರೋದು. ಸರಿನಾ?
ನಾನು ಸಿದ್ಧಿ ಬುದ್ಧಿ ಅಂತ ಇಬ್ರೇಂದ್ರ ಗಣೇಶ ಮದ ಹೋಗಿದ್ದಾನೆ. ಶೃಂಗೇರಿಯಲ್ಲಿರೋ ಬುದ್ಧಿ, ಇಲ್ಲಿರೋ ಸಿದ್ಧಿ. ಬುದ್ಧಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಶುಭ ಲಾಭ ಅಂತ. ಇಲ್ಲಿ ಸಿದ್ಧಿಗೆ ಇವ್ರಿಗೆ ಮಕ್ಕಳಿಲ್ಲ. ಒಂದೇ ಕಡೆ ಗಣೇಶ ಕೊಟ್ಟರು ಒಬ್ರಿಗೊಬ್ರು ಗಲಾಟೆ ಮಾಡ್ತಂತ ಗಣೇಶ ಶೃಂಗೇರಿ ತಗೊಂಡು ಒಬ್ರು ಕೂರ್ಸಿದ್ದಾನೆ ಬುದ್ಧಿ ಅನ್ನೋದ. ಇಲ್ಲಿ ಸಿದ್ಧಿ ಮತ್ತೆ ತೊಡೆ ಮೇಲೆ ಕೂತಿದೆ. ಇವರಿಗೆ ಮಕ್ಕಳಿಲ್ಲ, ಬುದ್ಧಿಗೆ ಮಕ್ಕಳಿದ್ದಾರೆ. ಹೆಣ್ಣು ಮಕ್ಕಳ ಹೆಸರೇನು? ಶುಭ ಲಾಭ ಅಂತ. ಸರಿನಾ? ಇಲ್ಲಿ ಹೋಗಿ ನೋಡ್ಕೊ ಬನ್ನಿ. ಗಣೇಶ ನಿಂತು ತೊಡೆ ಮೇಲೆ ಕೂತಿದ್ದಾರೆ. ಕಾಣಿಸಿದ ಮೊಬೈಲ್ ಚಾರ್ಜ್ ಆನ್ ಮಾಡ್ಕೊಳ್ಳಿ. ಅದ್ರೊಳ ಪಕ್ಕದಲ್ಲಿ ದೇವರಿದೆ, ದುರ್ಗಾದೇವಿ ಅಮ್ಮನವರು ಕೋಣೆ ಮೇಲೆ ಕೂತಿದ್ದಾರೆ. ಕೋಣೆ ಕೊಂಡ್ಬಿಟ್ಟು ಅವ್ರ ಮುಂದೆ ತಾಯಿ ಕೂತ್ಕೊಂಡಿದ್ದಾರೆ. ಗಣೇಶ ಆಸನ ಮಾಡಿರೋದಂತೆ ತಗೊಂಡು ಅಲ್ಲೊಬ್ರು ಕೂತಿದ್ದಾರೆ.
ಹಾ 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 ಯಾರ ಮಕ್ಳಿದ್ರು?
ಇವ್ರು ಗಣೇ ಗಣೇಶ ಗಣೇಶನ ವೈಫು ಹೆಂಡತಿ ಹೆಂಡತಿ ಮಕ್ಕಳು ಶುಭ ಲಾಭ ಅಂತ.
ಗಣೇಶನ ಹೆಂಡತಿ. ಓಕೆ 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 ಓಕೆ.
ಇವ್ರಿಗೆ ಮಕ್ಕಳಿಲ್ಲ, ಒಬ್ರಿಗಿದ್ದಾರೆ ಬುದ್ಧಿಗೆ, ಇವ್ರೊಬ್ರಿಗಿಲ್ಲ ಸಿದ್ಧಿಗೆ.
ಹ್ಮ್ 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 ಹ್ಮ್
ಅದು ಗಣೇಶನ್ಗೆ ಮದುವೆ ಆಗೈತಾ?
ಹೌದು, ಇತಿಹಾಸ ಪುರಾಣ ಕಥೆ ಮದುವೆಯಾಗಿಲ್ಲ, ಇದು ಇತಿಹಾಸದಲ್ಲಿ ಆಗಿರುವಂತದ್ದು. ಅವನು ಒಂದು ಹಿಂದ್ಗಡೆ ಇರ್ತಕ್ಕಂಥ ಸ್ಥಳದಿಂದ ಆ ಹಿಂದೆ ನಡೆದಂತ ಘಟನೆಯಿಂದ ಅವನು ಬ್ರಹ್ಮಚಾರಿಣಿ ಬ್ರಹ್ಮಚಾರಿಣಿ ಅವನು ಮಾದೇಶ್ವರ ಹನುಮಂತ ಎಲ್ಲ ಬ್ರಹ್ಮಚಾರಿಗಳು.
ಬ್ರಹ್ಮಚಾರಿ
ಆಗ ಒಂದು ಇತಿಹಾಸ ಪುರಾಣ ಕಥೆಯಿಂದ ಅವನು ಮದುವೆ ಮಾಡಿ ಮದುವೆ ಮಾಡಿ ಮದುವೆ ಆಗಿದೆ.
ಮದುವೆ ಆಗಿಲ್ಲ.
ಮದುವೆ ಆಗಿದೆ ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡ್ತಿದ್ದಾರೆ. ಇವರು ಸಿದ್ಧಿ.
ನಾವು ದೇವಸ್ಥಾನಕ್ಕೆ ಹೋದಾಗ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಆವಾಗ ತಲಕಾಡಲ್ಲಿರುವಂತಹ ಶಿವನ ದೇವಸ್ಥಾನ ಕ್ಲೋಸ್ ಆಗಿತ್ತು. ಇನ್ನು ಉಳಿದಿದ್ದು ಆರು ದೇವಸ್ಥಾನನೂ ಓಪನ್ ಇತ್ತು. ಹಾಗಾಗಿ ಈ ಥರ ಡೋರ್ ಕ್ಲೋಸ್ ಮಾಡಿದ್ರು ಆ ಸಂಧಿ ಒಳಗೆ ದೇವ್ರ ದರ್ಶನ ಮಾಡೋಷ್ಟು ಇತ್ತು. ಸೊ ಹಂಗೆ ದೇವ್ರ ದರ್ಶನ ಮಾಡ್ಕೊಂಡ್ವಿ ಎಲ್ರೂ. ಅದಾದಮೇಲೆ ಈ ಗುಡಿಯಲ್ಲಿ ಇರುವಂತಹ ದೇವರು ಮಕ್ಕಳ ರಿಲೇಟೆಡ್ ಆಗಿರೋಂತಹ ದೇವರು. ಅಂದರೆ ಮಕ್ಕಳು ಚೆಂಡು ಹಿಡ್ದಾಗ ತುಂಬ ಹಠ ಮಾಡ್ತಾ ಇರಬೇಕಾದ್ರೆ, ತುಂಬ ಕಿರಿಕಿರಿ ಮಾಡ್ತಾ ಇದ್ದಾರೆ ಮಕ್ಕಳು ಅಂತ ಅಂದರೆ ಈ ದೇವ್ರ ಹತ್ರ ಬಂದು ಒಂದು ರೂಪಾಯಿ ಕಾಯಿನಿಟ್ಟು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ದೇವ್ರಿಗೆ ಎದ್ದೇಳಿಸಿ ನಾವು ಬೇಡ್ಕೊಳ್ಬೇಕಂತೆ. ನಮ್ಮ ಮಕ್ಕಳು ಈ ಥರ ತುಂಬ ಚೆಂಡು ಹಿಡ್ದಂಗೆ ಆಡ್ತಿದ್ದಾರೆ, ತುಂಬ ಹಠ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಕಮ್ಮಿ ಮಾಡಿಸು ಅಂತಂತ ಹೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡ್ರೆ ಅದು ನೆರವೇರುತ್ತೆ ಅಂತಂತ ಹೇಳಿದ್ರು. ನಮ್ಮನೇಲಿ ನಾಲ್ಕು ಜನ ಮಕ್ಕಳಿರೋದ್ರಿಂದ ನಾವು ಅದನ್ನು ಬೇಡ್ಕೊಂಡು ಬಂದ್ವಿ.
ಆಕ್ಚುಲಿ ನಾವು ಬರುವಾಗ ಇವ್ರು ಸಿಕ್ಕಿದ್ ಒಳ್ಳೇದಾಯ್ತು. ಇವರೇ ಬಂದ್ಬಿಟ್ಟು ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ಒಂದಿಷ್ಟು ಅಂದ್ರೆ ಇಷ್ಟು ಚಾರ್ಜಸ್ ಅಂತ ಮಾಡಿದ್ದಾರೆ. ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ಇಷ್ಟು ಚಾರ್ಜಸ್ ಇದ್ರೆ ಕೊಡಿ ಅಂತಂತ ಅಂದ್ರು. ಆಮೇಲೆ ನಮ್ಗೂನು ಈ ದೇವಸ್ಥಾನದ ಬಗ್ಗೆ ಎಲ್ಲ ನಮ್ಗೆ ಇದು ಇದು ಇತಿಹಾಸ ಏನು ಅಂತಾನೆ ಗೊತ್ತಿಲ್ಲ, ಏನಿಲ್ಲ. ಸೊ ಹಂಗಾಗಿ ಸರಿ ಆಯ್ತು, ಅವ್ರು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ಲಿ, ಅಟ್ಲೀಸ್ಟ್ ತಿಳ್ಕೊಳ್ಬೋದಲ್ಲ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಎಕ್ಸ್ಪ್ಲೈನ್ ಮಾಡ್ಸ್ಕೊಡ್ತೀವಿ. ಬಟ್ ಅವ್ರು ಎಕ್ಸ್ಪ್ಲೈನ್ ಮಾಡೋದು ಒಂದ್ ಸ್ವಲ್ಪ ಸ್ಪೀಡ್ ಆಗ್ತದೆ ಅಷ್ಟೇ, ಅದ್ ಬಿಟ್ರೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ ಅವ್ರು ಅವ್ರು ಹೇಳ್ತಾ ಇರೋದೆಲ್ಲ ನೋಡಿದ್ರೆ. ಇವಾಗ ನೋಡಿ, ಅಲ್ಲಿ ರಿಂಗ್ ರಿಂಗ್ ಇದೆಯಲ್ವಾ, ಕಲ್ಲಿಂದ ಕೆತ್ತಿರೋದು ಅಂತಂದ್ರಲ್ಲ, ಆ ರಿಂಗ್ ಗ್ಯಾಪೇ ಇಲ್ಲ ಅಂತೆ. ಬಟ್ ಡಬಲ್ ರಿಂಗ್ ಅದನ್ನ ಹಂಗೆ ಡೈರೆಕ್ಟ್ ಆಗಿ ಕೆತ್ತಿರೋದು. ಅದು ಎಲ್ಲೂ ಏನಂತಾರ ಅದಕ್ಕೆ,
ಎಲ್ಲೂ ಸೇರ್ಸಿಲ್ಲ.
ಹಾ ಎಲ್ಲೂ ಪ್ಲೇಸ್ ಇಲ್ದಂಗೆ ಏನು ಸೇರಿಸಿ ಒಂದೇ ಒಂದು ಇವಾಗ ಒಂದು ಕೊಂಡಿ ಅಂತಂತಂದ್ರೆ ಒಂದ್ ರಿಂಗು ಅಂತಂದ್ರೆ ಹಿಂಗೆ ನಾವು ಸೇರಿಸ್ತೀವಲ್ವಾ, ಲೈಕ್ ಹಿಂಗ್ ಸೇರ್ಸಿಲ್ಲ, ಅದು ಕೆತ್ತಿರೋದೇ ಹೀಗಿದೆ ಅದು. ನಮ್ ನಮಗೆ ಅದು ಗೊತ್ತೇ ಆಗ್ತಾ ಇರ್ಲಿಲ್ಲ. ಅವ್ರು ಹೇಳಿಲ್ಲ ಅಂತಂದ್ರೆ ಸುಮ್ನೆ ಓ ಸ್ವಾಮಿ ಕಾಪಾಡಪ್ಪ ಅಂತ ದೇವ್ರ ಮುಖ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಸುಮ್ನೆ ಬಂದ್ಬಿಡ್ತಾ ಇದ್ವಿ. ನೋಡೋಣ ಇವಾಗ ನೆಕ್ಸ್ಟ್ ಎಲ್ಲಿ ತೋರಿಸ್ತೀನಿ ಅಂತಂದ್ರು ಅವರು.
ಆ ಮರಳು
ಹಾ ಮರಳು ಮರಳೂರ ಮರಳ ಮರಳು ಅಲ್ಲಿ ಹಾ ಅಲ್ಲೋಗಿ ಏನ್ ಹೇಳ್ತಾರಂತ ನೋಡೋಣ ಬನ್ನಿ.
ಮರಳು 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 ತಲಕಾಡು ಇದು ಮರಳಿದೆಯಲ್ಲ ಅಲ್ಲಿ.
ಇದು ಒಂದೇ ಕೆತ್ತಿದ್ದಾರೆ, ಎಲ್ಲಿ ಜಂಟಿ ಇಲ್ಲ. ಇದು ಒಂದು ಬಂಡೆ ಮಾಡಿರೋದು.
ನೋಡಿ ಎಷ್ಟು
ಆ ಒಂದು ಕಲ್ಲಲ್ಲಿ ಒಂದೇ ಕಾರ್ನಿಂಗಲ್ಲಿ ಮಾಡಿದ್ದಾರೆ ನೋಡಿ.
ಗ್ಯಾಪೇ ಇಲ್ವಾ?
ಗ್ಯಾಪೇ ಇಲ್ಲ ನೋಡಿ, ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ಕೆತ್ತಿರೋದು ಹಂಗೆ ಸೇರ್ಸಿಲ್ಲ ಅದು. ನಾಗ ಕೊಂಡಳ ಚೋಳ, ನಾಗ ಅಂದ್ರೆ ಹಾವು, ಐದೇಳು ಸರ್ಪ, ಕೊಂಡಳ ಅಂದ್ರೆ ಕಲ್ಲಿನ ಬಳೆ, ಚೋಳ ಸಂಜೆ ಅದು ಚೋಳದ ಲಾಂಛನ ಸಿಂಬಲ್. ರಿಂಗ್ ಒಳಗಡೆ ರಿಂಗ್ ಇದೆಯಲ್ಲ ಅವ್ರದ್ದು ಲಾಂಛನ ಅದು. ಎಲ್ಲೂ ಜಂಟಿಲ್ಲ, ಗಾಳಿಗೆ ಎಲ್ಲಿಗೆ ಫುಲ್ ರೋಲ್ ಆಗುತ್ತೆ ಸರಿನಾ? ಹೀಗೆ
ಹ್ಮ್
ಈಗ ನಾವು ನಡ್ಕೊಂಡು ಹೋಗ್ತಾ ಇದೀವಲ್ಲ, ಇದೆಲ್ಲ ಮರಳು. ಈ ಮರಳಿನ ಬ ಈ ಮರಳು ಏನಕ್ಕೋಸ್ಕರ ಇದೆ, ಇದ್ರ ಬಗ್ಗೆ ಏನು ಡೀಟೇಲು ಅನ್ನೋದನ್ನು ಸಹ ಹೇಳಿದ್ರು, ತುಂಬ ಚೆನ್ನಾಗಿ ಹೇಳಿದ್ರು. ಇವಾಗ ನಾವು ಮರಳೇಶ್ವರ ದೇವಸ್ಥಾನ ಹಾಗೂ ಪಾತಾಳೇಶ್ವರ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ.
ಎಷ್ಟು ಜನ ಬರ್ತಾರೆ ಸರ್ ಪ್ರತಿ ಸರಿ?
ಸರ್. ಪ್ರತಿ ಮಿನಿಮಮ್ ಜನ ಬರಬೇಕು ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ದಿನಕ್ಕೆ ಎರಡು ಸಾವಿರ ಜನ ಬರ್ತಾರೆ ಸರ್.
ಹ್ಞೂ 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 ಹ್ಞೂ
ಸಂಡೇ ಸ್ಯಾಟರ್ಡೆ ಇಲ್ಲ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಹತ್ತು ಸಾವಿರ ಜನಸಂಖ್ಯೆ ಬರ್ತಾರೆ ಸರ್.
ಹ್ಞೂ ಹ್ಞೂ
ಆಯ್ತಲ್ಲ ಸರ್? ಈಗ ಲಾಸ್ಟ್ ಕಾರ್ತಿಕ್ ಸೋಮವಾರ ಇಲ್ಲ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆ ಬರ್ತಾರೆ ಸರ್.
ಇವತ್ತು ಕಮ್ಮಿ ಇದಾರಲ್ಲ.
ಇವತ್ತು ಕಡಿಮೆ ಇದಾರಮ್ಮ ಮಿನಿಮಮ್. ಇವತ್ತು ಈಗೆಲ್ಲ ಕಾರ್ತಿಕ್ ಸೋಮವಾರ ಅಲ್ವಾ, ಆದ್ರೆ ಮಿನಿಮಮ್ ಈಗೆಲ್ಲ ಸ್ಕೂಲ್ ಟು ನಡೀತದೆ, ಒಂದು ಎರಡು ಸಾವಿರ ಜನ ಬರ್ತಾರೆ ಅಷ್ಟೇ ನಮ್ಮ. ಈಗೆಲ್ಲ ಮತ್ತೆ ವಿಶೇಷ ವಿಶೇಷ ಪೂಜೆಗಳದ್ದು ಲಾಸ್ಟ್ ಕಾರ್ತಿಕ್ ಸೋಮವಾರ ಮತ್ತೆ ಹೆಚ್ಚಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆ ಕೇಳ್ತಮ್ಮ ಲಾಸ್ಟ್ ಕಾರ್ತಿಕ್. ಈ ಸೋಮವಾರ ಲಾಸ್ಟ್ ಕಾರ್ತಿಕ ತಲಕಾಡಿನಲ್ಲಿ ಲಕ್ಷ ತಿಪ್ಪು ಅಂತ ತಲಕಾಡಿನಲ್ಲಿ ಪಂಚಲಿಂಗ ದರ್ಶನದಲ್ಲಿ ಹೆಂಗೆ ಜಾತ್ರೆ ನಡೀತಾ ಹಂಗೆ ಲಾಸ್ಟ್ ಕಾರ್ತಿಕ್ ಸೋಮವಾರದಲ್ಲಿ ದೇವರ ಹತ್ರ ಇಟ್ಟು ಐದು ರೌಂಡ್ ಬರ್ತದೆ ದೇವರು, ತೆಪ್ಪೋತ್ಸವ ನಡೀತದೆ. ಒಂದು ಲಕ್ಷ ತಿಪ್ಪನ ಹಚ್ಚಿ ಪೂಜೆ ಆಗುತ್ತೆ. ಎಲ್ಲಿ ಕೊಳದ ಹತ್ರ ನೀವು ಕಾರ್ ಪಾರ್ಕ್ ಮಾಡಿದ್ರ ಅಲ್ಲಿ ಒಂದು ಮೂವತ್ತಡಿ ಕಲ್ಯಾಣಿ ಇದೆ, ಇಪ್ಪತ್ತಡಿ ನೀರಿದೆ. ಆ ಕಲ್ಯಾಣಿ ಕೊಳದಿಂದ ಆನೆಗಳೆಲ್ಲ ಹೂವು ನೀರು ತಗೊಂಡೋಗಿ ಪೂಜೆ ಮಾಡ್ತಿದ್ದಂತ ಪುಷ್ಕರಣೆ ಲಾಸ್ಟ್ ಕಾರ್ತಿಕ್ ಸೋಮವಾರ ನಡೀತಕ್ಕಂಥದ್ದು.
ಹ್ಞೂ ಹ್ಞೂ
ವೈದ್ಯನಾಥ ರಥವನ್ನು ದೇವರಿಂದ ಉತ್ಸವ ಮೂರ್ತಿ ಇಟ್ಟು ದೇವರು ಭಾರಿ ಗ್ರಾಂಡಾಗಿ ನಡೀತದೆ. ಹೊರಗಡೆ ಭಕ್ತಾದಿಗಳೆಲ್ಲ ಬಂದವ್ರಿಗೆ ಪ್ರಸಾದಗಳೆಲ್ಲ ತುಂಬ ನೈವೇದ್ಯ ಪ್ರಸಾದಗಳೆಲ್ಲ ಭಕ್ತಾದಿಗಳು ನಡೀತದಮ್ಮ. ಇದು ವಿಶೇಷ ಪೂಜೆಗಳು ಕಾರ್ತಿಕ್ ಸೋಮವಾರ, ಕಡೆ ಕಾರ್ತಿಕ್ ಸೋಮವಾರ. ಇದು ತಲಕಾಡು ಊರ ಹೆಸರು. ಅದಕ್ಕೆ ಈ ಊರ ಹೆಸರು ತಲಕಾಡು ಹೆಸರೇ ದಕ್ಷಿಣ ಕಾಶಿ ಗಜಾಣಿ ಕ್ಷೇತ್ರ ಅಂತ ಊರ ಹೆಸರು ಇದಮ್ಮ. ಕಾಶಿಗಿಂತ ಕಾಶಿ ಹೆಚ್ಚು ಅಂತ ಐವತ್ತಡಿ ಕೆಳಗಡೆ ಈಗ ನಾವು ಸಿಟಿ ಮೇಲೆ ನಡೀತಾ ಇದೀವಿ. ಆದ್ರೆ ಇಲ್ಲಿ ಯಾವ ಕಡೆ ಗಂಗರ ಅರಮನೆ ಇದೆಯೋ, ಪ್ಯಾಲೇಸ್ ಇದೆ, ಕೋಟೆ ಇದೆ ಗೊತ್ತಿಲ್ಲ. ಈಗ ನಾವು ಸಿಟಿ ಮೇಲೆ ನಡ್ಕೊಂಡು ಹೋಗ್ತೀವಿ. ಊರು ಕಾಡಾಗಿದೆ, ಕಾಡು ಊರಾಗಿದೆ,
ಹ್ಞೂ ಹ್ಞೂ ಹ್ಞೂ
ಊರಾಗಿದೆ.
ಬೇರೆ ಯಾರು ತಂದಾಕಿಲ್ಲ, ನದಿಯಿಂದ ಬಂದಿರೋದಲ್ಲ. ಮರಳು ನೀರು ಹೆಂಗೆ ಭೂಮಿಯಿಂದ ನೀರು ಉಕ್ಕಿ ಬರ್ತದೆ ಹಾಗೆ ಹಾಗೆ ಮರಳನ್ನು ಕೂಡ ಉಕ್ಕಿ ಬರ್ತಾ ಇದೆ. ಈ ಮರಳು ಕೂಡ ಇದು ನನ್ನ ಮನೆ ಕಟ್ಟಕ್ಕೂ ಕೂಡ ಆಗಲ್ಲ. ಈ ಮರಳು ಬೇಕು ಅಂತ ಒಂದಷ್ಟೇ ನಮ್ಮ ಮರಳು ಎತ್ಕೊಂಡು ಹೋದ್ರೆ ತಗೊಂಡೋದ್ರೆ ಒಂದು ಶಾಪ ಆಗುತ್ತೆ.
ಹಾಂ
ಹ್ಮ್ ಹ್ಮ್
ಇವತ್ತು ಗೊತ್ತಾಯ್ತಾ?
ಹಾಂ ಹಾಂ
ಇವತ್ತು ಗಂಗರು, ಇಲ್ಲಿ ಚೋಳರು, ಚಾಳಿಕರು, ಕದಂಬರು, ರಾಸಕೂಟರು ಎಲ್ಲರೂ ಆಳಿದ್ದಾರೆ. ಅವ್ರ ರಾಜ್ಯದಲ್ಲಿ ಇವತ್ತು ನಾವು ಸಾಮ್ರಾಜ್ಯ ಮೇಲೆ ನಡೀತಾ ಇದ್ದೀವಿ. ಅರ್ಥ ಆಯ್ತು ನಮಗೆ? ಈ ದೇವಸ್ಥಾನ ಬಂದು ಸಾವಿರದ ಐನೂರು ವರ್ಷ ಆಗಿದೆ. ಇದು ಚೋಳರು ಕಟ್ಟಿರೋ ದೇವಸ್ಥಾನ. ಆ ಯಮ್ಮ ಶಾಪ ಕೊಟ್ಟು ಬಂದು ಎಷ್ಟು ವರ್ಷ ಆಗಿದೆ? ಬರೀ ನಾನೂರ ಐವತ್ತು ವರ್ಷ ಆಗಿದೆ.
ಹ್ಮ್
ನಾನೂರ ಐವತ್ತು ವರ್ಷದಿಂದ ಒಂದು ಸಿಟಿ ಇತ್ತು. ಇಲ್ಲಿ ಜನಮನ ಊರಲ್ಲಿ ನಮಗೆ ಜನಮನ ಇದ್ದೀವಿ, ಅದೇ ಥರ ಇಲ್ಲಿ ಜನಮನ ಇಲ್ಲಿತ್ತು. ಶಾಪ ಕೊಟ್ಟು ಈ ಪ್ರವೇಶ ನದಿ ಬರ್ತದಲ್ಲ, ಹಂಗೆ ಇಮಿಡಿಯೇಟ್ ಶಾಪ ಕೊಟ್ಟು ಬಂದು ಜನ ಮನ ಎಲ್ಲ ಮತ್ತೆ ಊರಿಗೆ ಶಾಪ ಕೊಟ್ಟರು. ಜ ಮೈಸೂರು ಒಡೆಯರ್ ಫ್ಯಾಮಿಲಿ ಶಾಪ ಕೊಟ್ಟಿದ್ದು. ಆ ಇರ್ತಕ್ಕಂಥ ಜನಗಳು ಯಾರು ಕೂಡ ಹೋಗೋಕ್ಕಾಗಿಲ್ಲ. ಪ್ರವೇಶ ನೀರು ಹೆಂಗೆ ಬರ್ತದೋ ಹಂಗೆ ಬಂದು ಉಕ್ಕಿ ಬಂದು ಎಲ್ಲ ಜನಗಳೆಲ್ಲ ಜನ ಮನ ಅರಮನೆ ಎಲ್ಲ ಊರೇ ಮುಳುಗೋಯ್ತು ಸಿಟಿ.
ಹ್ಞೂ ಹ್ಞೂ
ಓ ಹಂಗಾರೆ ಇವಾಗ ಇವಾಗ ನಾವಿರೋದು ಇವಾಗ ಒಂದು ಊರು ಮುಳುಗಿದೆ, ಆ ಊರ್ ಮೇಲೆ
ಐವತ್ತಡಿ ಕೆಳಗಡೆ ಸಿಟಿ
ಊರಿನ ಮೇಲೆ
ಇದೀವ ನಾವು.
ಮೇಲೆ ಇದ್ದೀವಿ, ಎಲ್ಲ ಮುಳುಗೋದ್ರು, ಎಲ್ಲ ಮುಳುಗೋಗಿದ್ದಾರೆ.
ಜನಗಳೆಲ್ಲ ಇಲ್ಲ, ಎಲ್ಲ ಮುಳುಗೋದ್ರು.
ಜನಗಳೆಲ್ಲ ಮುಳುಗೋದ್ರು.
ಅದನ್ನ ಶಾಪ ಅಂತನಾ ಅಥವಾ ಶಾಪನೇ?
ಶಾಪನೇ ಇದು, ಆ ಶಾಪನೇ ಅದು.
ಯಾರೋ ಒಬ್ರು ಮಾಡಿರೋದಕ್ಕೆ
ಆ ಊರಿನ ಜನಗಳೆಲ್ಲ ಮುಳುಗೋದ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಮಣ್ಣೆಲ್ಲ ತಗೊಂಬಂದ್ ಹಾಕಿರೋದು ಅದಾಗದ ಉದ್ಭವ.
ಆದಷ್ಟು ಅದೇ ಬಂದಿರೋದು.
ಅದಾಗದೇ ಬಂದಿರೋದು.
ಹಾಂ ಹಾಂ
ತನ್ನಷ್ಟೇ ನೋಡಿ, ಕಪ್ಪೆ ಚಿಪ್ಪು ಶಂಕ ಯಾವುದಿಲ್ಲ. ಮರಳು ಎತ್ಕೊಂಡು ನೋಡಿ, ತುಂಬ ಸ್ಮೂತ್ ಇದೆ ಮರಳು.
ಹೌದು, ಕಾಲು ಇಡ್ತಾ ಇದ್ದೀನಿ ತುಂಬ.
ಹಾಂ, ಈಗ ಸ್ವಲ್ಪ ನೀವು ಕೈ ಟಚ್ ಮಾಡಿ ಕೈ ಕಚ್ಚುತ್ತೆ ಮರಳು, ಬೀಳಲ್ಲ. ತುಂಬ ಸ್ಮೂತ್ ಇದೆ. ಈ ಮರಳು ಏನು ಮನೆಗೂ ಆಗಲ್ಲ. ಈ ಮರಳು ಏನು ಯೂಸ್ ಮಾಡ್ತಾರೆ, ಪಿಂಗಣೆ ಪಾತ್ರೆ, ಉಪ್ಪಿನಕಾಯಿ ಜಾಡಿ, ದಾವ್ ಫ್ಲಾಸ್ಟು, ಬಲ್ಪಳ ಮಿಸ್ ಮಾಡೋದು, ಗಾಜಿ ಥರ ಮಾಡೋದು, ಈ ಥರ ಮರಳಿದು.
ಹ್ಞೂ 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 ಹ್ಞೂ
ಇವತ್ತು ಈ ಮರಳು ತೆಗೆದ್ರೆ ಊರು ಭವಿಷ್ಯ ಹಾಳಾಗುತ್ತೆ, ಊರೊಳಗೆ ನಂದಿ ಬರ್ತಾ ಶಾಪ ಹಾಳಾಗುತ್ತೆ. ಬೇಕು ಒಂದಿಷ್ಟು ಮರಳನ್ನ ಎತ್ಕೊಂಡ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ಮನೆಗಳಲ್ಲಿ
ಹ್ಞೂ ಹ್ಞೂ ಈ ಮಣ್ಣು ತೊಗೊಂಡೋದ್ರೆ ಅವ್ರಿಗೆ ತೊಂದರೆಗಳಾಗುತ್ತೆ.
ತೊಂದರೆ ಆಗುತ್ತೆ ಸರ್. ಆದ್ರಿಂದ ಇವತ್ತು ಕೂಡ ಒಂದು ಟೈಮ್ ಮರಳು ಮುಟ್ಟಂಗಿಲ್ಲ ಸರ್. ಹಂಗಾಗಿ ನಾನು ಮೂರಾರು ಬಿಡ್ತೀನಲ್ಲ ಸರ್, ಇದು ಈ ಮರಳು ಎತ್ಕೊಂಡು ಹೊಟ್ಟೋಗ್ಬಿಡೋದು ಸರ್.
ಹ್ಞೂ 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 ಹಾಂ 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 ಹಾಂ
ಆದ್ರಿಂದ ಸರ್ ಈಗ ಸ್ಟಾರ್ಟಿಂಗ್ ನೋಡ್ಕೊಂಡ್ ಬಂದ್ರಲ್ಲ, ಅದು ಮೇನ್ ದೇವಸ್ಥಾನ ವೈದ್ಯನಾಥೇಶ್ವರ ಸರ್.
ಹ್ಞೂ
ಈಗ ಸಾವಿರದ ಐನೂರು ವರ್ಷದಿಂದ ಈ ಮಣ್ಣು ಇರೋದ ಸರ್?
ಓಕೆ ಓಕೆ.
ನಾನ್ನೂರೈವತ್ತು ವರ್ಷ,
ನಾನ್ನೂರ ಐವತ್ತಿಂದ.
ಸಾವಿರದ
ನಾನ್ನೂರೈವತ್ತು ಯಮ ಶಾಪ ಕೊಟ್ಟ ಮೇಲೆ ನಾನ್ನೂರೈವತ್ತು ವರ್ಷಕ್ಕೆ ಒಂದು ಸಿಟಿ ಇಷ್ಟು ಮರಳು ಬಂದಿದೆ. ಅದಕ್ಕಿಂತ ಹಿಂದೆ ಒಂದು ಸಾಮ್ರಾಜ್ಯ, ತಲಕಾಡು ಒಂದು ಗಂಗದ ಸಾಮ್ರಾಜ್ಯ, ಸಾಮ್ರಾಜ್ಯ ಅಂತ ಅದಕ್ಕೆ ಊರಿಗೆ ಹಿಂದೆ ತಲಕಾಡ ಅಂತ ಹೆಸರಿತ್ತು, ಇವಾಗ ತಲಕಾಡು ಅಂತ ಸೃಷ್ಟಿಯಾಗಿದೆ.
ಹಾಂ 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 ಸರಿ. ಹ್ಞೂ ಹ್ಞೂ ಚಲೋ.
ಈಗ ಅದೇ ದೇವಸ್ಥಾನ ತಲಕಾಡನ ಬೇಟೆಗಾರರು ಹೊಡೆದಂತ ಶಿವನ ಪಿಸದಲ್ಲಿ ಸ್ಟಾರ್ಟಿಂಗ್ ನೋಡ್ಕೊಂಡ್ ಬಂದ್ರೆ ಅದು ವೈದ್ಯನಾಥೇಶ್ವರ.
ಹ್ಞೂ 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 ಹ್ಞೂ
ಸೆಕೆಂಡ್ ನೋಡ್ತಕ್ಕಂಥ ನಾವು ವೀರಭದ್ರೇಶ್ವರ, ಅದು ಶಿವನ ಮಗ ಅವನು ವೀರಭದ್ರೇಶ್ವರ.
ಹೌದು ಹೌದು.
ಈಗ ಹೋಗ್ತಾ ಇರೋಂಥ ದೇವಸ್ಥಾನದ್ದು ನಿಮ್ಗೆ ಹನ್ನೆರಡು ವರ್ಷಕ್ಕೆ, ಹದಿಮೂರು ವರ್ಷಕ್ಕೆ, ಹದಿನಾಲ್ಕು ವರ್ಷಕ್ಕೆ ಮರಳನ್ನು ಮುಳುಗಂತ ದೇವಸ್ಥಾನ ಈಗ ಹೋಗ್ತಾ ಇರೋದು ಯಾವುದು?
ಹ್ಞೂ
ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ.
ಹ್ಞೂ ಹ್ಞೂ
ಅವರು ತಲಕಾಡ ಬೇಟೆಗಾರರು ಹೊಡೆದಾಗ ನಾಲ್ಕು ಕಡೆ ಶಿವನ ಪಿಸ ಇದ್ದಂತ ಅದು ಇದು ಒಂದು ದೇವಸ್ಥಾನದ್ದು ಪಾತಾಳೇಶ್ವರ ಸ್ವಾಮಿ ಟೆಂಪಲ್ಲು.
ಹ್ಞೂ
ಪಾತಾಳ ಅಂದ್ರೆ ಇದು ಏನ್ ಮಾಡಿದೆ, ಅಂಟುಕೊಂಡಿದ್ದು ಹೊಡೆದು ಮಾಡಿದ್ದಾನೆ.
ಹ್ಞೂ ಹ್ಞೂ
ನಾವು ಕನ್ನಡದಲ್ಲಿ ಕರಿತೀವಿ ಪಾತಾಳೇಶ್ವರ ಅಂತೀವಿ, ಸಂಸ್ಕೃತದಲ್ಲಿ ಏನ್ ಕರಿತೀವಿ ವಾಸುಕಿ ಅಂತೀವಿ. ವಾಸುಕಿ ಅಂದೇನೋ ಹಾವಿನ ಬಣ್ಣ.
ಹ್ಞೂ
ಅವರು ಎಲ್ಲ ನಾಗರ ನೋಡಿರ್ತಾರ, ಇದರಲ್ಲಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ನೀವು ಇದಕ್ಕೊಂದು ಸರ್ಪದೋಷ ಪರಿಹಾರ ಆಗುತ್ತೆ. ಆದ್ರೆ ಪಾನಿಪೀಠ ಮಾತ್ರ ಬ್ಲಾಕ್ ಕಲರ್ ಇದೆ. ಶಿವಲಿಂಗ ಯಾವ ಕಲರ್ ಇದೆ ನಿಮ್ಗೆ? ಇದು ಬ್ರೌನ್ ಕಲರ್ ಶಿವ, ಗೋಧಿ ಬಣ್ಣ ಬರ್ತಕ್ಕಂಥ ಶಿವಲಿಂಗ ಇದೆ. ಆ ಥರ ನಾಗದೋಷ ಸರ್ಪದೋಷ ಇದ್ದವರಿಗೆ ಪರಿಹಾರ. ವಾಸುಕೇಶ್ವರ, ಪಾತಾಳೇಶ್ವರ. ಪಾತಾಳ ಅಂಡುಗೊಂಡಿಂದ ಹೊಡ್ಬಿಡಿರ್ತಕ್ಕಂಥದ್ದು. ಎಲ್ಲಾ ದೇವಸ್ಥಾನಗಳನ್ನು ಸ್ಟೆಪ್ಸ್ ಹತ್ಕೊಂಡೋಗ್ಬೇಕು. ಇಲ್ಲಿ ಕೂಡ ದೇವಸ್ಥಾನ ಸ್ಟೆಪ್ಸ್ ಇಳಿತದ. ಏಕೆ ಇಳಿತಾ ಇದೆ ಅಂದ್ರೆ ಆ ಯಮ್ಮ ಶಾಪದಿಂದ ಮರಳು ಮುಚ್ಚೋದ್ರಿಂದ. ಇವತ್ತು ಕೂಡ ಮತ್ತೆ ನಿಮಗೆ ಮರಳಲ್ಲಿ ಮುಚ್ಚೋಗ್ತಾ ಇರ್ತದೆ. ಯಾವ ಥರ ಮುಚ್ಚುತ್ತೆ? ಮಳೆಗಾಲ ಬಂದಾಗೆ ನೀರು ಮರಳು ಎಲ್ಲ ಫುಲ್ ಹೊಂಟೋಗುತ್ತೆ. ನದಿ ಅಂತ ಇಲ್ಲಿ ಯಾವ ನದಿ ಅಂತ ಯಾವ ಕಾಲಕ್ಕೆ ಎಂಥ ನದಿ ಬಂದರೂ ಕೂಡ ಬರೋಲ್ಲ ಸರ್.
ಯಾವ್ದಿಲ್ಲ.
ಇವು ಹೇಳ್ತಾರೆ ಕೆಲವು ಜನ ನದಿ ಮರಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನದಿ ಮರಳು ಕಪ್ಪೆ ಚಿಪ್ಪು ಸಿಂಕ ಎಲ್ಲ ಬರ್ತದೆ. ಮರಳು ಅಂದ್ಬಿಟ್ರೆ ಇನ್ನೇನಿಲ್ಲ, ಅದು ನೋಡ್ಕೊಳ್ಳಿ ಸರ್.
ಹೌದು, ಇಲ್ಲೇನು
ಸರಿನಾ ಸರ್? ತುಂಬ ಸ್ಮೂತ್ ಇದೆ ಸರ್.
ಈಗ ಮಳೆ ಬಂತು ಅಂತಂದರೆ ಮಳೆ ನೀರು ಕೂಡ ಇಲ್ಲಿ ನಿಲ್ಲಲ್ಲ.
ಎಲ್ಲ ಫುಲ್ ಇಲ್ಲ ಸರ್, ಫುಲ್ ಡ್ರೈ ಆಗುತ್ತೆ ಸರ್. ನಾವು ಊಟ ಮಾಡೋ ನೀರು ಅಂತ ಆ ಥರ ಭೂಮಿ ಸರ್ ಇದು. ಫುಲ್ ಡ್ರೈ ಆಗ್ತಾ ಇರುತ್ತೆ ಸರ್ ನೀರು.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಮರ ಗಿಡಗಳೆಲ್ಲ ಫಾರೆಸ್ಟ್ ಹಾಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ
ಇವತ್ತು ಮಾಡೋದ ದರ್ಶನ ನೀವು ಜಾತ್ರೆ ಟೈಮಲ್ಲಿ ಮಾಡೋಕ್ಕಲ್ಲ ಸರ್.
ಹಾಂ ಹಾಂ ಹಾಂ
ಜಾತ್ರೆ ಟೈಮ್ ದೇವ್ರ ದರ್ಶನ ಇವತ್ತು ಮಾಡೋಕ್ಕಲ್ಲ ಸರ್. ಯಾವ ಥರ ವಿಶೇಷ ಅವತ್ತಿಗೆ ಇವತ್ತಿಗೂ ಡಿಫ್ರೆನ್ಸ್ ಅಂತಂದ್ರೆ, ಅವತ್ತು ಇಪ್ಪತ್ತು ಲಕ್ಷ ಜನ ಎರಡು ತಿಂಗಳು ಜಾತ್ರೆ, ಅರ್ಥ ಆಯ್ತಾ ಸರ್?
ಹಾಂ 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 ಹಾಂ
ಇವತ್ತು ಆರಂಭ ಫ್ರೀ ಆಗಿದೆ. ಅವತ್ತು ಹಾಕಿದ ಬಟ್ಟೆ ಚೇಂಜ್ ಮಾಡೋಕ್ಕಿಲ್ಲ ಅಂತ ಸರ್. ಒಂದೇ ಬಟ್ಟೆಯಲ್ಲಿ ಸ್ನಾನ ಮಾಡ್ತಾರೆ, ಒಂದೊಂದು ದೇವ್ರಿಗೆ ಬಿಲ್ಪತ್ತು ಹಾಕಿ ಹಾಕಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಸರ್.
ಓಕೆ ಓಕೆ. ಹಾಂ ಹಾಂ
ಭಯಂಕರ ಜನ ಸೇರ್ತಾರೆ. ಬನ್ನಿ ಸರ್ ಈ ಕಡೆ, ಬನ್ನಿ ಈ ಕಡೆ. ಭಯಂಕರ ಜನ ಸೇರ್ತಾರೆ. ಆದರೆ ವಿಶೇಷಕ್ಕೆ ಇವತ್ತು ತಲಕಾಡಿಂದಲೂ ಪಂಚಮಿ ದರ್ಶನ ಅಂತ ಹೇಳಿ ಜಾತ್ರೆ ನಡ್ಕೊಂಡು ಸರ್. ಅದು ಈಗ ನೋಡಿ ಎಲ್ಲ ಫುಲ್ ಕಡೆ ಫುಲ್ ಕಂಪ್ಲೀಟು ಮಳೆ ಮುಳುಗೋಗ್ತಿದೆ ದೇವಸ್ಥಾನ.
ಹ್ಞೂ ಹ್ಞೂ
ಈಗ ಹೋಗ್ತಾ ಎಡಗಡೆಯಿಂದ ಹೋಗಿ ಬರ್ತಾ ಬಲಗಡೆ ಬನ್ನಿ ಸರ್, ತಲೆ ಬಾಗಿ ದರ್ಶನ ಮಾಡ್ಕೊ ಬನ್ನಿ ಸರ್. ಪಾತಾಳೇಶ್ವರ ವಾಸುಕೇಶ್ವರ ಅಂತ ದೇವಸ್ಥಾನ ಇದು, ಸರಿನಾ?
ಓಕೆ ಓಕೆ.
ಇವತ್ತು ಕೂಡ ಮತ್ತೆ ಇದೆಲ್ಲ ಸೀಟ್ಗಳೆಲ್ಲ ಹಾಕಿ ಒಂದು ಹದಿನಾಲ್ಕು ವರ್ಷ ಆಗಿದೆ ಸರ್. ಇದೆಲ್ಲ ಎಲ್ಲ ಮಿನಿಸ್ಟರ್ ಆಗಿದ್ರಲ್ಲ ಶೋಭಾ ಕರಂದ್ಲಾಜೆ ಅಂತ ನೋಡಿ, ಅವರು ಉಸ್ತುವಾರಿ
ಹ್ಞೂ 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 ಹಾಂ
ಸರ್ ಇವಾಗ ಇದೆಲ್ಲ ಏನಪ್ಪ ಕ್ಲೀನಿಂಗ್ ಎಲ್ಲ ಇದು ಯಾರು ನೋಡ್ಕೊಂತಾರದು?
ಸಚಿವರಾಗಿದ್ದರು.
ಗೌರ್ಮೆಂಟ್ ಡಿಪಾರ್ಟ್ಮೆಂಟಾ ಅಥವಾ ಗೌರ್ಮೆಂಟೇ ನೋಡ್ಕೊಂತಾರದು?
ಗೌರ್ಮೆಂಟ್ ಡಿಪಾರ್ಟ್ಮೆಂಟ್, ಧಾರ್ಮಿಕ ಇಲಾಖೆ, ಮುಜರಾಯಿ ಡಿಪಾರ್ಟ್ಮೆಂಟು, ಗೌರ್ಮೆಂಟ್ ಹ್ಯಾಂಡ್ ಓವರ್ ಸೇರ್ತಾರೆ.
ಫುಲ್ ಎಲ್ಲಾನು ಗೌರ್ಮೆಂಟೇ ನೋಡ್ಕೊಂತಾರೆ. ಮತ್ತೆ ಇಲ್ಲಿ ಎಲ್ಲ ಬಿದ್ದಿದೆ, ಹೇಳಿ ಮಾಡಿಸ್ಬೋದಲ್ಲ ಸರ್?
ಇದು ಎಲ್ಲ ಬಿದ್ದಿದ್ದು ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಇವ್ರು ಏನು ಮಾಡ್ತಾರೆ, ಈ ಮರ ತೆಗೆದ್ರೆ ರೆಡಿ ಮಾಡ್ತಾರೆ.
ಮಾಡ್ತಾರೆ.
ಮರ ತೆಗೆದಿಲ್ವಲ್ಲ ಅವರು, ಇದು ಇವರು ಫಾರೆಸ್ಟ್ನವ್ರದ್ದು, ಅವರು ಮರ ತೆಗೆಸ್ಕೊಟ್ರೆ ಅದೆಲ್ಲ ಕಟ್ ಮಾಡಿ ಬಿಸಾಕ್ತಾರೆ.
ಹಾಂ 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 ಹ್ಞೂ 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 ಹ್ಞೂ
ಈಗ ಅವರು ರೆಡಿ ಮಾಡ್ತಲ್ಲ ಅದನ್ನ, ಅದು ತೆಗಿಬೇಕಲ್ಲ, ಮರ ತೆಗಿಬೇಕಲ್ಲ ಅವರು.
ಹ್ಞೂ ಹ್ಞೂ
ಮರ ತೆಗಿತವ್ರೆ ಶುರು ಮಾಡ್ತಾರೆ ಅವರು. ಈಗ ನೋಡಿ ಎಲ್ಲ ಡ್ಯಾಮೇಜ್ ಆಗಿದೆ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು.
ಅದಕ್ಕೆ ಇಲ್ಲಿ ಮರನ ಬಿದ್ದೋಗಿತ್ತಲ್ಲ, ಮರ ಬಿದ್ದೋಗಿತ್ತ ರೆಡಿ ಮಾಡಿದ್ದಾರೆ. ಎಲ್ಲ ಒಂದೊಂದು ಕಡೆ ಪೇಂಟ್ ಆಗಿಲ್ಲ ಮುಜರಾಯಿ ಡಿಪಾರ್ಟ್ಮೆಂಟ್ ಇದು. ಈಗ ಹೋಗ್ತಾರೆ, ನೀವು ದರ್ಶನ ಮಾಡ್ಕೊಂಡು ಬನ್ನಿ. ಇದೆಲ್ಲ ಹದಿನಾಲ್ಕು ವರ್ಷ ಆಯ್ತು ಸೀಟ್ ಹಾಕಿಸಿ. ಇವರು ಮಿನಿಸ್ಟರ್ ಆಗಿದ್ರು ನೋಡಿ, ಶೋಭಾ ಕರಂದ್ಲಾಜೆ ಅಂತ ಮೈಸೂರು ಉಸ್ತುವಾರಿ ಮಿನಿಸ್ಟರ್ ಆಗಿದ್ದ, ಸಚಿವರಾಗಿದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಹಾಕ್ಸಿರೋದು.
ಹ್ಮ್ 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 ಹ್ಮ್.
ಸುಮಾರು ಎಷ್ಟು ವರ್ಷ ಆಗಿದೆ ಅಂತ ಹಾಕ್ಸಿ ಅಂದ್ರೆ ಇದು ಒಂದು ಹದಿನಾಲ್ಕು ವರ್ಷ ಆಗಿದೆ ಹಾಕ್ಸಿ ಅಷ್ಟೇ. ಸರಿನಾ? ಹೋಗ್ತಾ ದರ್ಶನ ಮಾಡ್ಕೊಂಡು ಬರ್ಬೋದು. ಬೋಧಿ ಬಣ್ಣ ಬರ್ತದೆ, ನಾಗದರ್ಶ ಸರ್ಪದರ್ಶ ಇದ್ದರೆ ಪರಿಹಾರಕ್ಕಂತ ದೇವಸ್ಥಾನ ಇದೆ.
ಪಾತಾಳೇಶ್ವರ.
ಪಾತಾಳೇಶ್ವರ ವಾಸುಕೇಶ್ವರ ಸಹ ಕನ್ನಡ ಏನು ಪಾತಾಳೇಶ್ವರ, ಸಂಸ್ಕೃತ ಏನು ವಾಸುಕೇಶ್ವರ.
ತಲಕಾಡಿನಲ್ಲಿ ಮೊದಲನೇದಾಗಿ ವೈದ್ಯನಾಥೇಶ್ವರ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲಿಂದ ಪಕ್ಕದಲ್ಲೇನೆ ವೀರಭದ್ರೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ಮುನ್ನೂರು ಮೀಟರ್ ದೂರದಲ್ಲಿ ಆ ಪಾತಾಳೇಶ್ವರ ದೇವಸ್ಥಾನ ಇತ್ತು. ಅಂದರೆ ನಾವು ನಡ್ಕೊಂಡು ಬಂದ್ವಿ, ಮುನ್ನೂರು ಮೀಟ್ರ್ ದೂರ ಅಷ್ಟು ನಾವು ನಡ್ಕೊಂಬಂದ್ವಿ, ಮಣ್ಣಲ್ಲೇ ನಡ್ಕೊಂಬಂದ್ವಿ. ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಮಣ್ಣಲ್ಲಿ ನಡೆಯೋದು ಅಂತಂದರೆ ಹೆಜ್ಜೆ ಎತ್ತಿ ಇಡೋದಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅಲ್ಲಿಂದ ಇವಾಗ ಪಾತಾಳೇಶ್ವರ ದೇವಸ್ಥಾನನ ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಅಲ್ಲೇ ಚಿಕ್ಕದಾಗಿ ಒಂದು ಅಂಗಡಿ ಥರ ಹಾಕ್ಕೊಂಡು ಪೂಜೆ ಸಾಮಾನೆಲ್ಲ ಇಟ್ಕೊಂಡಿದ್ರು. ಅಲ್ಲಿ ಹೇಳಿದ್ರು ಐದು ದೀಪನ, ಅಲ್ಲಿ ಐದು ಲಿಂಗಗಳಿದ್ದಾವೆ, ಅಲ್ಲಿ ಹೋಗಿ ನೀವು ದೀಪ ಹಚ್ಚೋದ್ರಿಂದ ಸರ್ಪದೋಷ ನಾಗದೋಷ ಏನೇ ಇದ್ರೂ ಅದು ಹೋಗುತ್ತೆ ಅಂತ ಅಂದರು. ಸೊ ಅಲ್ಲಿಂದ ಒಂದು ಸ್ವಲ್ಪ ಪೂಜೆ ಸಾಮಾನು ತಗೊಂಡು ದೀಪ ತಗೊಂಡು ದೀಪ ಹಚ್ಚೋಣ ಅಂತ ಹೋಗ್ತಾ ಇದ್ದೀವಿ.
ಅಲ್ಲಿ ಮೇಲಿಡಿ, ಮುಂದೆನೇ ಇಡಿ. ಹಾಂ, ಅಲ್ಲೇ ಮುಂದೆ ಇಡಿ ರೀ. ಬೆಂಕಿ ಕಡ್ಡಿಲಿ ಹೊಡೀರಿ.
ನೀವು ಇವಾಗ ನೋಡ್ತಾ ಇರ್ಬೋದು, ಇದೇ ಪಾತಾಳೇಶ್ವರ ದೇವಸ್ಥಾನ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಮುಂದೆನೇ ಬೋರ್ಡ್ ಹಾಕಿದ್ರು. ಸೊ ಹಾಗಾಗಿ ಹಾಗೆ ಹೊರಗಡೆಯಿಂದ ವಿಡಿಯೋ ಮಾಡ್ಕೊಂಡ್ವಿ. ಎಸ್, ನೆಕ್ಸ್ಟು ಪಾತಾಳೇಶ್ವರ ದೇವ್ರ ದರ್ಶನನ ಮುಗಿಸ್ಕೊಂಡು ಅಲ್ಲಿಂದ ಹೋಗ್ಬೇಕಾದ್ರೆ ಕೀರ್ತಿನಾರಾಯಣ ಸ್ವಾಮಿ ದೇವರು ಕಾಣುತ್ತೆ. ಅಂದರೆ ಕೆಳಗಡೆ ಇರೋದು ಕೀರ್ತಿನಾರಾಯಣ ಸ್ವಾಮಿ. ನಾವು ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಮೇಲಿಂದನೇ ಎಕ್ಸ್ಪ್ಲೇನ್ ಮಾಡಿದ್ರು. ಏನು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ದಾಳಿ ತಲಕಾಡುಗೊಂಡ ತನ್ನ ಬಿರುದು ಬಿಟ್ಟು ತನ್ನ ಕೀರ್ತಿ ಪಡೆದಿರೋದು. ಅವನ ಕೀರ್ತಿ ಗೆದ್ದೋಸ್ಕರ ದೇವರಿಗೆ ಕೀರ್ತಿ ಸಮೇತ ಸೃಷ್ಟಿಯಾಗಿದೆ. ತಲಕಾಡು ಕೀರ್ತಿ ನಾರಾಯಣ, ಮೇಲುಕೋಟೆ ಚೆಲುವನಾರಾಯಣ, ತೊಂಡನೂರು ನಂಬಿ ನಾರಾಯಣ, ಗದಗಿನಲ್ಲಿ ವೀರನಾರಾಯಣ, ಗುಂಡ್ಲುಪೇಟೆ ಒಂದು ವಿಜಯನಾರಾಯಣ, ತಲಕಾಡು ಒಂದು ಕೀರ್ತಿ ನಾರಾಯಣ, ಟೋಟಲ್ ಐದು ನಾರಾಯಣ.
ಈ ಐದರನ್ನ ಸ್ಥಾಪನೆ ಮಾಡಿದ ಗುರುಗಳ ಹೆಸರು ರಾಮಾಚಾರ್ಯ ಮೇನ್ ಗುರುಗಳ ಹೆಸರು. ಹನ್ನೆರಡು ವಿಗ್ರಹ ಒಳಗಡೆ ಇಟ್ಟಿದ್ದಾರೆ. ಗೋಪುರ ಹೊಸದು, ದೇವಸ್ಥಾನ ಹಳೇದು, ಗೊತ್ತಾಯ್ತಾ? ಮತ್ತೆ ಕೀರ್ತಿ ಸ್ವಾಮಿ ದೇವರು ರಂಗನಾಥ ಸ್ವಾಮಿ ಸರ್ಕಲ್ ಮಲಗಿದ್ದಾನೆ. ಮತ್ತೆ ನೋಡಲ್ಲಿ ಎಂಟ್ರೆನ್ಸ್ ಸಿಕ್ಕಿದೆ, ಅಲ್ಲಿ ಸುಂದರ ಲೆಮನಾರ್ ಮೂರ್ತಿ ಸಿಕ್ಕಿದೆ, ಒಳಗಡೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಪಕ್ಕದಲ್ಲಿ ಒಂದು ಚಿಕ್ಕದೊಂದು ಮಂಟಪ ಸಿಕ್ಕಿದೆ, ಹನುಮಾನ್ ಸ್ವಾಮಿ ಸಿಕ್ಕಿದೆ, ಮಂಟಪ ಹೊಸದು ಕಟ್ಟಿದ್ದಾರೆ. ಎಂಟ್ರೆನ್ಸ್ ಬಾಕಿ ಬೇಯಿಸಿದ್ದಾರೆ ಫೌಂಡೇಶನ್.
ನಿಮಗೆ ಇದೇ ಜಾಗ ಬೆಸ್ಟ್.
ಆ ದೇವರ ಪೂಜೆದ ಅಪ್ಸಕದ ಒಂದು ಅಡುಗೆ ಮನೆ ಸಿಕ್ಕಿದೆ.
ಹ್ಮ್ ಹ್ಮ್
ಅದರ ಅಪೋಸಿಟ್ ಅಲ್ಲಿ ಇದೊಂದು ಇಟ್ಟಿಗೆ ನೋಡಿ, ಆ ಕಡೆ ಕಡೆ ಫಿಲೋ ಟೈಪ್ ಕಾಣುತ್ತೆ.
ಹೌದು.
ಇದೊಂದು ಇಟ್ಟಿಗೆ ಅರಮನೆ ಬಿಡಿಸಿದ್ದಾರೆ. ಅಲ್ಲಿ ಸ್ಟ್ರೈಟ್ ನೋಡಿ ಕಾಂಪೌಂಡ್ ಎದುರುಗಡೆ ಬೃಂದಾವನ ತುಳಸಿ ಕಟ್ಟಡ, ವಿಷ್ಣುಗೆ ತುಳಸಿ, ಶಿವನಿಗೆ ಬಿಲ್ಪತ್ರೆ.
ಹ್ಮ್
ಆ ಕಡೆ ರೈಟ್ ಸೈಡ್ಗೆ ಅರವತ್ತಡಿ ಬಾವಿ ಸಿಕ್ಕಿದೆ, ಹತ್ತಡಿ ಉಂಟು. ಇದರೊಳಗೆ ನೆಕ್ಸ್ಟ್ ನನ್ನ ಮರಳೇಶ್ವರ ಚೌಡಿ ಸೇವೆ ಮೂವತ್ತಡಿ ಕಲ್ಯಾಣಿ ಲಾಸ್ಟಲ್ಲಿ ಬರ್ತದೆ. ಸರಿ, ನಮ್ಮ ಬನ್ನಿ.
ಹ್ಮ್ ಹ್ಮ್
ಇವಾಗ ಇಲ್ಲಿ ಹೋಗ್ಬೋದಾ ಅದು?
ಓಕೆ, ಇದು ಮುಗಿಸ್ಕೊಂಡು ಹೋಗೋಣ.
ಏಯ್ ತಿನ್ನಕ್ಕಾಗ್ದಂಗೆ ಮಾಡಾಕ್ತಾವಳು.
ಇನ್ನೆರಡು ಟೆಂಪಲ್ ನೋಡ್ಕೊಂಡು ಇದು ನೋಡ್ಕೊಂಡು ಆಮೇಲೆ ಹಾಂ ಆಮೇಲೆ ಸಿಕ್ಕಿರೋದು ಸರ್, ತೆಗ್ದಿರೋದು ಫಾರೆಸ್ಟ್ ಅವರು.
ಅಲ್ಲ ಸರ್, ಮಳ್ಳಲ್ಲಿ ಮುಚ್ಚೋದ್ಮೇಲೆ ಈ ದೇವಸ್ಥಾನಗಳೆಲ್ಲ ಆಮೇಲೆ ಸಿಕ್ಕಿರೋದಾ? ಆಮೇಲೆ ಸಿಕ್ಕಿರೋದು ಇದು ಮತ್ತೆ ಪಾತಾಳೇಶ್ವರ ಅವೆಲ್ಲ.
ಇದು ಆರ್ಕಾಲಜಿ ಡಿಪಾರ್ಟ್ಮೆಂಟ್. ಹ್ಞೂ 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 ಇವೆಲ್ಲ ಇದು ಇದು ಗೌರ್ಮೆಂಟ್ ಅಂತ ಸರ್. ಇದು ಇದು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅಂತ ಇರ್ತದೆ, ಅವ್ರು ಉತ್ಖನನ ಮಾಡಿ ತೆಗೆದಿದ್ದಾರೆ.
ಹ್ಮ್
ಈ ಥರ ಸಾಂಪೌಂಡ್ ಸುಮಾರು ಟೆಂಪಲ್ಸ್ ಎಲ್ಲ ಮುಚ್ಚಾಗಿದೆ ಸರ್. ನೂರಾರು ದೇವಸ್ಥಾನ, ಅರಮನೆ, ಕೋಟೆ, ಪ್ಯಾಲೇಸು ಎಲ್ಲ ನೂರ ಎಲ್ಲ ಮೊಳ ಮರಳೆಲ್ಲ ಮುಳುಗೋಗಿದೆ.
ಹ್ಮ್ ಎಷ್ಟು ಅಡಿ ಕೆಳಗಡೆ?
ಐವತ್ತಡಿ ಸರ್ ಇದು, ಐವತ್ತಡಿ ಡೀಪ್ ಇದೆ, ಸಾವಿರ ಎಕರೆ ಫ್ಲಾಟ್ ಇದೆ.
ಐವತ್ತಡಿ. ಓಕೆ ಓಕೆ
ಅರ್ಥ ನಿಮಗೆ? ಈಗ ನಾವು ಅದ್ರ ಮೇಲೆ ನಡೀತಾ ಇದೀವಿ ಸರ್. ನಿಮಗೆ ಎಲ್ಲ ಇದು ಬೇಕಾದಷ್ಟು ಒಳ್ಳೊಳ್ಳೆ ವಸ್ತುಗಳು, ನಾಣ್ಯಗಳು, ಅವು ಇವು ಎಲ್ಲ ಪ್ರತಿಯೊಂದು ಕೂಡ ಸಿಕ್ಕಿದೆ ಸರ್.
ಓಕೆ.
ಎಲ್ಲ ಎತ್ಕೊಂಡು ಹೋಗಿದ್ದಾರೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಎತ್ಕೊಂಡು ಹೋಗಿದ್ದಾರೆ. ಆಯ್ತಲ್ಲ, ಇವತ್ತು ನಾವು ಗಂಗರ್ದು ಅರಮನೆ ಪ್ಯಾಲೇಸ್ ಅನ್ನೋದು ಸಿಕ್ಕಿಲ್ಲ ಸರ್. ಎಲ್ಲ ಶಿವನ ದೇವಸ್ಥಾನ ಮೇಲೆ ಹೋಗ್ತಿರ್ಬೋದು, ಅರಮನೆ ಮೇಲೆ ಹೋಗ್ತಿರ್ಬೋದು, ಪ್ಯಾಲೇಸ್ ಮೇಲೆ ಹೋಗ್ತಿರ್ಬೋದು, ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ಯಾವ್ದ್ರ ಮೇಲೆ ಹೋಗ್ತಾ ಇದೀವಿ ಅನ್ನೋ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಸರ್. ಆಯ್ತು, ಈಗ ಅದ್ರ ಮೇಲೆ ಹಿಡ್ಕೊಂಡು ಹೋಗ್ತಾ ಇದೀವಿ ಸರ್. ನೀರು ಹೆಂಗೆ ಬರ್ತದೆ, ಭೂಮಿಯಿಂದ ನೀರಿಂದ ಅಂತರ್ಜಲ ಬರುತ್ತೆ, ಹಾಗೆ ಮರಳು ಕೂಡ ಸೈಂಟಿಫಿಕ್ ಪ್ರಕಾರವಾಗಿ ಇದು ಮರಳು ಬರ್ತಾನೆ ಇರ್ತದೆ ಸರ್. ಇದು ಆರ್ಕಿಯಾಲಜಿ ಪತ್ತೆ ಮಾಡೋಕ್ಕಾಯ್ತಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಮರಳು ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ, ಒಂದೇ ಲೆವೆಲ್ಲೇ ಮಟ್ಟದಲ್ಲೇ ಇದೆ ಸರ್ ಮರಳು.
ಓಕೆ ಓಕೆ ಓಕೆ.
ನೀರು ಹೆಂಗೆ ಅಲೆ ಹೊಡಿತದೆ, ಹಿಂದ್ಗಡೆ ಮೂವ್ ಆಗುತ್ತೆ, ಮತ್ತೆ ಮುಂದೆ ಫ್ರಂಟ್ ಬರುತ್ತೆ, ನಿಮ್ಮ ಮತ್ತೆ ಬ್ಯಾಕ್ ಹೋಗುತ್ತೆ, ಈ ಥರ ಬರ್ತಾ ಇದೆ ಸರ್ ಮರಳು.
ಅಲ್ವೇ ನಮ್ಮನ್ ಶಾಪ ಇಷ್ಟೆಲ್ಲ.
ಅಲ್ಲಿ ಮೇಲೆ ನಮ್ಮ ಶಾಪದ್ದು ಸರ್ ಇದು. ಆದ್ರಿಂದ ಇವತ್ತು ನಮ್ಮ ತಲಕಾಡಿನಲ್ಲಿ ನೋಡಿ ಸರ್, ಹಳೆ ಕಾಲದ್ದು ಆ ಒಳ್ಳೊಳ್ಳೆ ಇಟ್ಟಿಗೆ ಮನೆಗಳು ಅವು ಎಲ್ಲ ಸಿಕ್ಕಿತ್ತು. ಅದೆಲ್ಲ ಮುಚ್ಚಾಕಿದ್ರು ಬೇಕಾದಷ್ಟು ಒಂದು
ಹ್ಮ್ ಹ್ಮ್
ಅಲ್ಲಿ ಕೆಳಗ್ ಹೋಗಕ್ಕಾಗಲ್ವಾ ನಾವು?
ಅದು ಲಾಸ್ಟಲ್ಲಿ ಬರ್ತೀವಿ,
ಅಲ್ಲ, ಆಮೇಲೆ ಲಾಸ್ಟ್
ಓಕೆ ಓಕೆ.
ಲಾಸ್ಟಲ್ಲಿ ಬರ್ತೀವಿ.
ಕೀರ್ತಿ ನಾರಾಯಣ ಟೆಂಪಲ್.
ಕೀರ್ತಿ ಇದು ಎಕ್ಸಿಟ್ ಬರುತ್ತೆ, ಫೈನಲ್ ಫೈನಲ್ ಟೆಂಪಲ್. ನಿಮ್ಮ ನಾನು ಗೈಡ್ ಮಾಡಿಕೊಟ್ವಲ್ಲ ಸರ್, ಅಲ್ಲಿ ಮೇನ್ ಟೆಂಪಲ್ ಅಲ್ಲಿ ಕಾಣ್ತದೆ ಸ್ಟ್ರೈಟ್ ನೋಡಿ, ಅದೇ ಮೇನ್ ದೇವಸ್ಥಾನ.
ಅದೇ ಆ ದೇವಸ್ಥಾನ. ಹಾಂ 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 ಅಲ್ಲಿ.
ಅಲ್ಲಿ ಗೋಪುರ ಕಾಣ್ತದೆ ಎದುರುಗಡೆ, ಅದೇ ದೇವಸ್ಥಾನ ವೈದ್ಯನಾಥೇಶ್ವರ.
ಹಾಂ ಹಾಂ ಹಾಂ
ಸ್ಟ್ರೈಟ್ ಕಾಣ್ತಾ ಅಲ್ಲಿ ಒಂದು ಗೋಪುರ ನೋಡಿ, ಈ ಮರದ ಹತ್ರ ಎದುರುಗಡೆ, ಅದೇ ವಿಷ್ಣು ವೈದ್ಯನಾಥೇಶ್ವರ.
ಹ್ಮ್ ಓಕೆ.
ಪಾತಾಳೇಶ್ವರ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲಿಂದ ಬರ್ತಾ ದಾರಿಯಲ್ಲಿ ಮುನ್ನೂರು ಮೀಟರ್ ದೂರದಲ್ಲಿ ಮರುಳೇಶ್ವರ ದೇವಸ್ಥಾನ ಇತ್ತು. ಸೊ ಆ ದೇವಸ್ಥಾನದ ಬಗ್ಗೆ ಏನಿದೆ ಹಿನ್ನೆಲೆ ಅನ್ನೋದನ್ನು ಇವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ನೋಡ್ಕೊಂಬರೋಣ ಬನ್ನಿ.
ಕಾವೇರಿ ನೀರಲ್ಲಿ ಸ್ನಾನ ಮಾಡಿ ಮರಳಲ್ಲಿ ಕಟ್ಟಿ ಗಂಗೆ ಪೂಜೆ ಮಾಡ್ತಾರೆ. ಮರಳು ಮತ್ತೆ ನೀರು ಎರಡು ಮಿಕ್ಸ್ ಮಾಡಿ ಕಟ್ಟಿ ಬಿಡ್ತಾರೆ. ಅದು ಕಟ್ಟಬೇಕಾದ್ರೆ ನೂರ ಒಂದು ಲಿಂಗನೂ ಕೂಡ ಸ್ಟ್ರೈಟ್ ಇರ್ತದೆ. ಆ ಮರಳಿಗೆ ಸೂರ್ಯಕಿರಣ ಬಿದ್ದಾಗ ಲಿಂಗ ಯಾವ ಸೈಡ್ ಲಿಂಗ ಬೆಂಡಾಗುತ್ತೆ, ಮರಳು ಲಿಂಗ. ಅದೇ ರೀತಿ ಇದು ಭೂಮಿಯಿಂದ ಬರಬೇಕಾದ್ರೆ ದೇವರು ಸ್ವಲ್ಪ ಇದು ಕ್ರಾಸಾಗಿ ಬಂದಿದೆ. ನಮಗೆ ಬಲಭಾಗ, ಶಿವನಿಗೆ ಎಡಭಾಗ. ಅತಿ ದೊಡ್ಡದು ಅಂದ್ರೆ ಇದು ಐದಡಿ ಲಿಂಗ ಮರಳೇಶ್ವರ ಸ್ವಾಮಿ ಟೆಂಪಲ್ಲು. ಸಂಸ್ಕೃತದಲ್ಲಿ ದೇವರಿಗೆ ಸೈಕತೇಶ್ವರ ಸ್ವಾಮಿ ಟೆಂಪಲ್ಲು. ಸೈಕತೆ ನಿಮ್ಮ ಕನ್ನಡ ನಾವು ಮರಳು ಅಂತ ಕರಿತೀವಿ. ಮತ್ತೆ ಅದು ಕೂಡ ನಾವು ಐದು ಫಸ್ಟ್ ನೋಡಿ ಸ್ಟಾರ್ಟಿಂಗ್ ನೋಡ್ಕೊಂಡ್ ಬಂದದ್ದು ವೈದ್ಯನಾಥೇಶ್ವರ, ಸೆಕೆಂಡ್ ನೋಡ್ಕೊಂಡು ನಾವು ವೀರಭದ್ರೇಶ್ವರ, ಮೂರನೇದು.
ಏಯ್ ಏಯ್, ಮುಖಕ್ಕೆಲ್ಲ ಬೀಳ್ತೈತೆ,
ಪಾತಾಳೇಶ್ವರ, ವಾಸುಕೇಶ್ವರ. ಈ ಸೆಂಟರ್ ವಿಷ್ಣು ದೇವಸ್ಥಾನ. ಇದು ಲಿಂಗದಲ್ಲಿ ದೊಡ್ಡ ಲಿಂಗ, ಐದು ಲಿಂಗ ಮರಳೇಶ್ವರ. ಒಳಗಡೆ ತನ್ನಷ್ಟು ತಾನೇ ಭೂಮಿಯಿಂದ ಉದ್ದವಾಗಿ ಬಂದಿದೆ. ಐದು ಅಡಿ ಮೊತ್ತ ಮರಳೇಶ್ವರ. ಹೊರಗಡೆ ಒಂದು ಲಿಂಗ ಸಿಕ್ಕಿದೆ. ಶ್ರೀ ಭೋಗೇಶ್ವರ ಸ್ವಾಮಿ ಸ್ಥಾಪನೆ ಮಾಡಿದ್ದು, ಪ್ರತಿಷ್ಠಾಪನೆ ಆಗಿದ್ದು. ಇದು ಮಳೆಗಳು ಬಂದಾಗೆ ಹನ್ನೆರಡು ವರ್ಷ, ಹದಿಮೂರು ವರ್ಷ, ಏಳು ವರ್ಷಕ್ಕೆ ಫುಲ್ ಕವರ್ ಆಗುತ್ತೆ ಸರ್. ಹೋಗ್ತೆ ಲೆಫ್ಟ್ ಹೋಗಿ ಬರ್ತಾರೆ ದೇವಸ್ಥಾನ ಓಪನ್ ಆಗಿ ದರ್ಶನ ಮಾಡ್ಬೋದು.
ಸೊ ಇಡೀ ಲಿಂಗ ನಿಮಗೆ ಮರಳಲ್ಲೇ ಆಗಿದೆ, ಅದು ಉದ್ಭವ ಆಗಿರೋದಾ?
ಉದ್ಭವ ಆಗಿರೋದು ಲಿಂಗನೇ ಮರಳಲ್ಲಿ. ಅದಕ್ಕೆ ಎಣ್ಣೆ ಅಭಿಷೇಕ, ಬೆಣ್ಣೆ ಅಭಿಷೇಕ ಮಾಡಿದ್ದಾರೆ. ಅದು ಅಬ್ಸರ್ವ್ ಮಾಡಿ ನೋಡಿ ಬನ್ನಿ, ಲಿಂಗ ಮರಳಲ್ಲಿ ಕಾಣಿಸುತ್ತೆ.
ಈ ಮರಳಲ್ಲಿ ಇದೆಯಾ?
ಅಳ್ಳು ಮಗನೇ.
ದೇವ್ರು ನೋಡ್ಬಿಟ್ಟು ಹಾಕಿ. ದೇವ್ರು ನೋಡ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನಿದೆ ನೆನೆಸ್ಕೊಂಡು ಹಾಕಿ.
ಧೂಪ ಹಾಕ್ತಾರೆ. ಇದು ಐದೈದು ರೂಪಾಯಿ ಅಂತ ನೋಡ್ರಿ ಧೂಪ ಹಾಕೋಕೆ. ಹಾಕೋಣ ಹಾಕಿ.
ದೀಪ ಇದೆ ಹತ್ತಿರ ಮೇಡಮ್.
ಏನಕ್ಕೆ ಅದು ಧೂಪ?
ಬೇಡ.
ಏನಕ್ಕೆ ಸರ್ ಧೂಪ ಅದು?
ಇದು ಹೋಮುಚ್ಚಕ್ಕೆ.
ಹ್ಞೂ.
ಮನೇಲಿ ಸಾಂಬ್ರಾಣಿ ಹಾಕ್ತಿರಲ್ಲ, ಆ ರೀತಿ ಇದು ಹಾಕ್ಬಿಟ್ಟು ಹೋದ್ರೆ ಒಳ್ಳೇದಾಗುತ್ತೆ ಅಂತ ಒಂದು ನಿಯಮ.
ಹ್ಞೂ. ಹಾಕಿ ನೀವು.
ಹೋಗಿ ಅದು
ನೋಡಿ.
ಮೂವತ್ತು ರೂಪಾಯಿ ಕೊಟ್ಬಿಡ್ರಿ.
ಮರಳೇಶ್ವರ ದೇವಸ್ಥಾನದ ಒಂದು ದರ್ಶನನ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಮುನ್ನೂರು ಮೀಟರ್ ದೂರದಷ್ಟು ಇರುವಂತಹ ಚೌಡೇಶ್ವರಿ ಅಮ್ಮನವರ ದರ್ಶನ ಮಾಡೋದಕ್ಕೆ ಅಂತ ಹೊರಟ್ವಿ.
ಇದು ಚೌಡೇಶ್ವರ ಅಮ್ಮನವರು ದೇವಿ ದೇವಸ್ಥಾನ ಅಂತ. ಈ ಮೈಸೂರಲ್ಲಿ ಚಾಮುಂಡಿ ಬೆಟ್ಟಲ್ಲಿ ಚಾಮುಂಡೇಶ್ವರಿದು, ಅವ್ರ ತಂಗಿಯವರು ಚೌಡೇಶ್ವರಿ. ಚಾಮುಂಡೇಶ್ವರಿ ಅಕ್ಕ, ಅವ್ರ ತಂಗಿಯವರು ಚೌಡೇಶ್ವರಿದು. ಚಾಮುಂಡೇಶ್ವರಿ ಸಿಂಹದ ಮೇಲಿದ್ದಾರೆ, ಇವರು ರಾಕ್ಷಸ ಮೇಲಿದ್ದಾರೆ. ತಲೆ ಮೇಲೆ ಅಗ್ನಿಜ್ವಾಲೆ ಕಿರೀಟ ಇದೆ, ಸೆಂಟ್ರಲ್ಲಿ ಶ್ರೀಚಕ್ರ ಬರುತ್ತೆ, ಪಾದ ಕೆಳಗಡೆ ತ್ರಿಶೂಲ ಬರ್ತದೆ. ತಾಯಿದು ಶ್ರೀಚಕ್ರದ ಮೇಲಿದೆ. ಇದು ಉತ್ತರ ಕಡೆ ಇರುವಂತಹ ತಾಯಿದು. ನೀವು ಮನಸ್ಸಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೋ ಆ ಕಾರ್ಯ ಸಕ್ಸಸ್ ಆಗುತ್ತೆ. ಆಕೆ ಒಂದು ತೊಟ್ಟು ರಕ್ತವನ್ನು ಕೆಳಗಡೆ ಬೀಳಬಾರ್ದು. ಆ ರೀತಿ ರಾಕ್ಷಸ ನಾಲ್ಗೆ ಚಾಚಿದ್ದಾನೆ. ಒಂದು ತೊಟ್ಟು ರಕ್ತ ಕೆಳಗಡೆ ಬಿದ್ದರೆ ಸಾವಿರ ರಾಕ್ಷಸಗಳು ಸಾವಿರ ರಾಕ್ಷಸಗಳು ಮತ್ತೆ ಉತ್ಪತ್ತಿ ಆಗ್ತಾರೆ. ಅಂದ್ರೆ ಶ್ರೀಚಕ್ರ ಮೇಲೆ ಇದ್ದು, ತಲೆ ಮೇಲೆ ಅಗ್ನಿಜ್ವಾಲೆ, ಸೆಂಟ್ರಲ್ಲಿ ಶ್ರೀಚಕ್ರ, ಪಾದ ಕೆಳಗಡೆ ತ್ರಿಶೂಲ. ನೀವು ಪ್ರಾರ್ಥನೆ ಮಾಡೋಂಥ ದೇವರು ಪವರ್ಫುಲ್ ದೇವರು ಆದಿಶಕ್ತಿ ಚೌಡೇಶ್ವರಿ. ಭಾರಿ ಸ್ಟ್ರಾಂಗ್ ಇದೆ ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಿದೆ ನೋಡಿ, ಆದಿಶಕ್ತಿ ಚೌಡೇಶ್ವರಿ.
ಕಾಯಿ ನಾಯಿ ಏ.
ಚೌಡೇಶ್ವರಿ ಅಮ್ಮನವರ ದರ್ಶನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ದೂರಷ್ಟು ನಡೆದು ತುಂಬ ಟಯರ್ಡಾಗಿತ್ತು. ನೀರೆಲ್ಲ ತೊಗೊಂಡೋಗೋಕ್ಕಾಗಲಿಲ್ಲ, ಯಾಕಂದರೆ ವಾಕ್ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಅಂದ್ಕೊಂಡು ಹೋಗ್ತಾ ದಾರೀಲಿ ಎಲ್ಲ ದೇವಸ್ಥಾನ ಮುಗ್ದಾದ್ಮೇಲೆ ಮತ್ತು ಅದೇ ದಾರಿಲೇ ಅಮ್ಮನವರ ದರ್ಶನ ಮುಗಿಸ್ಕೊಂಡು ಬರೋದು ದಾರಿಲೇ ಜ್ಯೂಸು, ಕಾಫಿ, ಟೀ, ಆಮೇಲೆ ಊಟ ತಿಂಡಿ ಏನಾದರೂ ಬೇಕು ಅಂತ ಅಂತಂದರೆ ಒಂದು ಕ್ಯಾಂಟ್ರಿ ಥರ ಇತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಜ್ಯೂಸ್ ಎಲ್ಲ ಕುಡ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಎಸ್, ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.